ಫ್ರೆಂಡ್ಸ್, ನಾನು Gpstrಗೆ ಯಾವ್ಯಾವ ಬುಕ್ಸ್ ರೆಫರ್ ಮಾಡ್ತೀನಿ ಅಂತ ಸ್ವಲ್ಪ ವಿಡಿಯೋ ಮಾಡಿ ಹಾಕೋಣ ಅಂತ ಮಾಡ್ತಾಯಿದ್ದೀನಿ ಇವತ್ತು. ಬನ್ನಿ ನೋಡೋಣ. ಫಸ್ಟು ನಾನು social scienceಗೆ ಯಾವ ಬುಕ್ಸ್ನ ಓದ್ತಾ ಇದ್ದೀನಿ ಅಂತ ತೋರಿಸ್ತೀನಿ. ಫಸ್ಟು ನಾನು ಇದು ಬೇಸಿಕಲ್ಲಿ ನಾನು high school book six to ten ಬುಕ್ಕೇ ಓದ್ತಾ ಇದ್ದೀನಿ. ಈಗ ಸದ್ಯಕ್ಕೆ ಇದು ಮುಗಿಲಿ, ಆಮೇಲೆ ಮೇ ಮುಂದಿನ ಬುಕ್ಸ್ಗಳು ನೋಡಿದ್ರಾಯ್ತು ಅಂತ. ಸೊ ಹಂಗಾಗಿ ನಾನು first six to ten social science ಬುಕ್ನ ಅಪ್ ಟು ಒನ್ ಪೇಜ್, ಅಂದರೆ ಒನ್ ಚಾಪ್ಟ್ರಿಂದ ಹಿಡ್ಕೊಂಡು ಎಲ್ಲ ಚಾಪ್ಟ್ರನ್ನೂ ಕೂಡ ಕವರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಲೆಂತಿ ಸಬ್ಜೆಕ್ಟು ಕೂಡ ಹೌದು. ಆಮೇಲೆ ನಮಗೆ ಇದು ಹೋಗ್ತಾ ಹೋಗ್ತಾ ಸ್ವಲ್ಪ ವಿಷಯಗಳು ಕಡಿಮೆ ಆಗ್ತಾ ಹೋಗ್ತವೆ. ಯಾಕಂದರೆ ಈಗ ಸಿಕ್ಸ್ತಲ್ಲಿರೋದು ಸೆ ಮತ್ತು ಏಯ್ತಲ್ಲೂ ಕೂಡ ಕಂಟಿನ್ಯೂ ಆಗೋದೇ ಮ್ಯಾಟ್ರು ಬರುತ್ತೆ. ಸೊ ಹಂಗಾಗಿ ನಮಗೆ ಹೋಗ್ತಾ ಹೋಗ್ತಾ ಇನ್ಫಾರ್ಮೇಷನ್ ಬ್ರಾಡಾಗಿ ತಿಳಿತೈತಿ. ಆಮೇಲೆ ಜೊತೆಗೆ ನಮಗೆ ಅಷ್ಟು ಬೋರ್ ಅನಿಸಲ್ಲ ಸಬ್ಜೆಕ್ಟು. ಅದಕ್ಕೆ ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಟು ಈ social scienceನ ಓದಬೇಕಾಗುತ್ತೆ. ಆಮೇಲೆ ಇನ್ನೊಂದು ಹೆಂಗೆ ಗೊತ್ತಾ, ನಾವು ಸಿಕ್ಸ್ತ್ ಬಿಟ್ಟು ಡೈರೆಕ್ಟು ಏಯ್ತು ಬುಕ್ಸ್ ಓದ್ತೀವಿ ಅಂದರೆ ಮತ್ತೆ ಸಿಕ್ಸ್ತಲ್ಲಿರುವಂಥ ಮ್ಯಾಟ್ರು ಮತ್ತು ಏಯ್ತಲ್ಲಿ ಕಂಟಿನ್ಯೂ ಆಗಿರಲ್ಲ ಕೆಲವೊಂದು ವಿಷಯಗಳು, ಅಲ್ಲೇ ಕ್ವಶನ್ ಕೇಳೋ ಸಾಧ್ಯತೆಗಳಿರ್ತವೆ. ಹಾಗಾಗಿ ನಾವು ಸಿಕ್ಸ್ತನ್ನು ಕೂಡ ಪೂರ್ತಿ ಓದ್ಕೊಂಡು ಅದಾದಮೇಲೆ ಮುಂದಿನ ಅದೇ ವಿಷಯ ಇದ್ದರೂ ಪರವಾಗಿಲ್ಲ, ಮತ್ತು ಅದನ್ನು ಕೂಡ ಇನ್ನೊಂದು ಸಲ ಓದಿದರೆ ನಮಗೆ ರಿವಿಸನ್ ಕೂಡ ಆಗುತ್ತೆ. ಆಮೇಲೆ ಎಕ್ಸಾಮ್ನ ಬರೀಬೇಕಾದ್ರೆ ಪಾಯಿಂಟ್ಸ್ಗಳು ಕೂಡ ಚೆನ್ನಾಗಿ ನೆನಪು ಬರುತ್ತೆ, ರೈಟಿಂಗ್ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಆಮೇಲೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಗಳು ಕೂಡ ತುಂಬ ಹೆಲ್ಪ್ ಆಗುತ್ತೆ ಅಂತ ನಾನು ಈ ಥರ ಟ್ರಿಕ್ಸ್ನ ಬಳಸ್ಕೊಂಡು ಫಸ್ಟು ಸಿಕ್ಸ್ತಿಂದ ಟೆನ್ವರೆಗೂ ಬುಕ್ಸ್ನ ಕಲೆಕ್ಟ್ ಮಾಡ್ಕೊಂಡು ಹಾಗೆ ಓದ್ತಾ ಇದ್ದೀನಿ. ಅಲ್ಲೇ ಟಿ ಇ ಟಿಗೆ ಒಂದು ಸಲ ಓದಿದ್ನಲ್ವ, ಅದ್ರ ಜೊತೆಗೆ Gpstr ಕೂಡ ರೈಟಿಂಗ್ ಕೂಡ ಹೆಲ್ಪು ಆಗುತ್ತೆ ಅಂತ ಅದನ್ನು ಕೂಡ ಬರಿತಾ ಇದ್ದೀನಿ ನೋಟ್ಸ್ ಮಾಡ್ಕೊಂಡು. ಜೊತೆಗೆ ಇವನು ಕೂಡ ಪಾಯಿಂಟ್ಸ್ ವೈಸ್ ಮಾಡ್ಕೊಂಡು ಅಂಡರ್ಲೈನ್ ಮಾಡ್ಕೊಂಡು ಹಾಗೆ ಸ್ಟಡಿನ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ನಾನು ಸೈಕಾಲಜಿನ ವಾಮದೇವಪ್ಪ ಅವ್ರದ್ದೇ ರೆಫರ್ ಮಾಡ್ತಾ ಇರೋದು. ಇದನ್ನು ಕೂಡ ಆಲ್ರೆಡಿ ಟಿ ಇ ಟಿಗೆ ಒಂದು ಸಲ ಓದಿದ್ದೆ. ಇದು ಇದರಲ್ಲಿ ಈ ಥರ ನಾನು ಪಾಯಿಂಟರ್ ತಗೊಂಡ್ಬಿಟ್ಟು ಎಲ್ಲ ಕಲರ್ದು ಪಾಯಿಂಟ್ ಮಾಡ್ಕೊಂಡು ಓದಿದ್ದೀನಿ. ಈ ಥರ ಓದಿದರೆ ನಮಗೆ ಒಂದು ಸಲ ಇದೇ ಬುಕ್ನ ಇದೇ ಚಾಪ್ಟರ್ನ ಒಂದು ಸಲ ಓದಿದ್ವಿ ಅಂದರೆ ಮತ್ತೆ ಇನ್ನೊಂದು ಸಲ ಓದಿದ್ವಿ ಅಂದರೆ ಇದೇ ಇದೇ ಪೇಜಲ್ಲಿ ನಮಗೆ ಇದೇ ಮ್ಯಾಟ್ರ್ ಸಿಗುತ್ತೆ ಅಂತ ನಮಗೆ ಬೇಗ ತಲೆಗೊಳೆಯುತ್ತೆ. ಸೊ ಹಂಗಾಗಿ ನಾವು ಯಾವುದೇ ಬುಕ್ನ ಒಂದು ಸಲ ಓದಿ ತೆಗ್ದಿಡೋದ್ಕಿಂತ ಮತ್ತೆ ಮತ್ತೆ ರಿವಿಸನ್ ಮಾಡಬೇಕಾಗುತ್ತೆ. ಅದೊಂದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಜೊತೆಗೆ ನಾನು ಕಾನ್ಸ್ಟಿಟ್ಯೂಷನನ್ನು ಇವ್ರದ್ದು ಬುಕ್ಸ್ನ ಕಲೆಕ್ಟ್ ಮಾಡ್ಕೊಂಡಿನಿ. ಇದು ಮನೆಯಲ್ಲೇ ಇತ್ತು ನಮ್ಮ ಮನೆಯವ್ರದ್ದು. ಇದನ್ನೇ ಓದೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಇದ್ರ ಬಗ್ಗೆ ನನಗೆ ಇಷ್ಟ ಐಡಿಯಾ ಇಲ್ಲ, ಇನ್ನೂ ಬ್ರಾಡಾಗಿ ತಿಳ್ಕೊಬೇಕಾಗುತ್ತೆ ಕಾನ್ಸ್ಟಿಟ್ಯೂಷನ್. ಫಸ್ಟ್ ಇದರಲ್ಲಿರುವಂಥ ಪಾಲಿಟಿಕ್ಸ್ನ ನಾನು ನೀಟಾಗಿ ಕವರ್ ಮಾಡ್ಕೊಂಡು ಬುಕ್ಸಲ್ಲಿರುವಂಥ ಬುಕ್ಸ್ ಇದನ್ನು ಪಾಲಿಟಿಕ್ಸ್ನ ಅದಾದಮೇಲೆ ಇದನ್ನು ಓದೋಣ ಅಂತ ಇದನ್ನು ಕೂಡ ಎತ್ತಿಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಜಿಯೋಗ್ರಫಿನ ಇದು ಭೂಗೋಳಶಾಸ್ತ್ರನ ಇವ್ರದ್ದು ಕೆ ಎಮ್ ಸುರೇಶ್ ಅವ್ರದ್ದು ಬುಕ್ ಇತ್ತು, ಇದನ್ನು ಕೂಡ ಓದಬೇಕಂತ ತೆಗೆದಿಟ್ಟಿದ್ದೀನಿ. ಇನ್ನು ಇದನ್ನು ಓದಿಲ್ಲ. ಫಸ್ಟ್ ಇವನ್ನೆಲ್ಲ ನೀಟಾಗಿ ಓದಿಬಿಟ್ಟು ಒಂದೆರಡು ಮೂರು ಸಲ ಅದಾದಮೇಲೆ ಇವನು ಓದಿದರೆ ನಮಗೆ ಅರ್ಥ ಆಗುತ್ತೆ ಅಂತ ಹೇಳಿದರು. ಹಾಗಾಗಿ ಫಸ್ಟು ಇವನ್ನ ಕಲೆಕ್ಟ್ ಮಾಡಿದ್ದೀನಿ. ಇವೆಲ್ಲವನ್ನೂ ಕೂಡ ಯಾವುದನ್ನು ಕೂಡ ನಾನು ಪೂರ್ತಿ ಓದಿಲ್ಲ, ಸುಮ್ಮನೆ ಹೇಳಿರ್ದೆ ಈ ಬುಕ್ಸ್ ಕೂಡ ನಾನು ಈ ಥರ ಕಲೆಕ್ಟ್ ಮಾಡಿದ್ದೀನಿ ಅಂತ ನಿಮಗೆ ಹೆಲ್ಪ್ ಆಗುತ್ತೇನೋ ಅಂತ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಅದ್ರ ಜೊತೆಗೆ ನಾನು ಹಿಸ್ಟ್ರಿನ ಇದು ಸೆಕೆಂಡ್ ಪಿ ಯು ಸಿ ಹಿಸ್ಟ್ರಿನ ಒಂದು ಬುಕ್ಕನ್ನು ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಸ್ವಲ್ಪ ಓದ್ತಾ ಇದ್ದೀನಿ. ಇದಂತೂ ತುಂಬ ಚೆನ್ನಾಗೈತೆ, ಬ್ರಾಡಾಗೂ ಐತಿ. ಇದು ಹೈಸ್ಕೂಲ್ಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರೆ ಎಚ್ ಎಸ್ ಟಿ ಆರ್ಗೆ. ಹಾಗಾಗಿ ಇದೊಂದು ಬುಕ್ಕನ್ನ ಓದ್ತಾ ಇದ್ದೀನಿ. ಸೊ ಹೀಗೆ ಇಷ್ಟೇ ನಾನು ಗೌರ್ಮೆಂಟ್ ಬುಕ್ನೇ ಓದ್ತಾ ಇದ್ದೀನಿ. ಇನ್ನು ಇನ್ನು ಮತ್ತು ಮುಂದೆ ಯಾವುದಾದ್ರು ಬುಕ್ಸ್ನ ಓದಿದರೆ ನಿಮಗೆ ಹೇಳ್ತೀನಿ, ಯಾವ ಬುಕ್ ಕಲೆಕ್ಟ್ ಮಾಡಿ ಓದ್ತಾ ಇದ್ದೀನಿ ಅಂತ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ. ಜೊತೆಗೆ ಆಲ್ರೆಡಿ ನಾನು ನೋಟ್ಸ್ ಬಗ್ಗೆ ಹೇಳಿದ್ನಲ್ವಾ, ನೋಡಿರಿ ಈ ಥರ ನಾನು ಲಾಂಗ್ ನೋಟ್ ಬುಕ್ನ ತಗೊಂಡ್ಬಿಟ್ಟು ಪಾಯಿಂಟ್ಸ್ ವೈಸ್ ಮಾಡ್ಕೊಂಡು ನೋಟ್ಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ನೋಟ್ಸ್ ಮಾಡ್ತಾ ಮಾಡ್ತಾ ನಮಗೆ ಇಂಟ್ರೆಸ್ಟು ಕೂಡ ನೋಟ್ಸ್ ಮಾಡಿದ್ಮೇಲೆ ನಮಗೆ ಬರೋದು. ಸುಮ್ಮನೆ ಓದ್ತಾ ಓದ್ತಾ ಇದ್ದರೆ ನಮಗೆ ಅಷ್ಟು ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ನಾನು ಈ ಥರ ಪಾಯಿಂಟ್ಸ್ ವೈಸ್ ಮಾಡಿ ನೋಟ್ಸ್ನ ಮಾಡ್ಕೊಂಡಿದ್ದೀನಿ. ಇದು ಸೈಕಾಲಜಿ ನೋಟ್ಸು. ಇದನ್ನು ಕೂಡ ಸ್ವಲ್ಪ ಸ್ವಲ್ಪ ಓದ್ತಾ ಓದ್ತಾ ನನಗೆ ಏನು ಅನಿಸುತ್ತೆ ಅಂತ ನನ್ನ ಓನ್ ಸೆಂಟೆನ್ಸಲ್ಲಿ ಪಾಯಿಂಟ್ಸ್ ವೈಸ್ ಮಾಡ್ಕೊಂಡು ನೋಟ್ಸ್ ಮಾಡ್ಕೊಂಡಿದ್ದೆ ಟಿ ಇ ಟಿಗೆ ಅಂತ. ಇನ್ನು G P S T ಆರ್ಗೆ ಇನ್ನು ಬುಕ್ಸು ಇನ್ನೂ ಓದಿಲ್ಲ ನಾನು ಸೈಕಾಲಜಿನ. ಇನ್ನು ಸೋಷಿಯಲ್ ಸೈನ್ಸಲ್ಲಿ ಇದ್ದೀನಿ. ಇದಂತೂ social science ನಮಗೆ ರೈಟಿಂಗ್ ಇರೋದ್ರಲ್ವ, ಹಂಗಾಗಿ ತುಂಬ ಟೆನ್ಷನ್ ಅನಿಸುತ್ತೆ. ಎಲ್ಲಿ ಕೇಳ್ತಾನೋ, ಎಲ್ಲಿ ಮಾಡ್ತಾ, ಯಾವ್ದು ಸಬ್ಜೆಕ್ಟು ಜಾಸ್ತಿ ಕೇಳ್ತಾನೋ, ಸೋಷಿಯಾಲಜಿನೂ ಜಾಸ್ತಿ ಕೇಳ್ತಿರ್ತಾನೆ. ಹಂಗಾಗಿ ನಾವು ಯಾವುದನ್ನು ಕೂಡ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬಾರ್ದು. ಬರೀ ಹಿಸ್ಟ್ರಿನೇ ಓದ್ತಾ ಇದ್ದರೆ ನಮಗೆ ಸೋಷಿಯಲ್ಲು ಮರ್ತೇ ಹೋಗುತ್ತೆ. ಆಮೇಲೆ ಸೋಷಿಯಲ್ ಓದ್ತಾ ಇದ್ದರೆ ನಮಗೆ ಮಲ್ಟಿಪಲ್ ಚಾಯ್ಸು ಕೂಡ ಹೆಲ್ಪ್ ಆಗುತ್ತೆ. ಹಂಗಾಗಿ ಕಾ ಎಕನಾಮಿಕ್ಸು, ಜಿಯೋಗ್ರಫಿ ಎಲ್ಲದನ್ನು ಕೂಡ ಹಿಸ್ಟ್ರಿಲಿ ಕವರ್ ಮಾಡ್ಕೋಬೇಕಾಗುತ್ತೆ. ಸೊ ಈ ರೀತಿಯಾಗಿ ನಾನು ಸ್ಟಡಿನ ಮಾಡ್ತಾಯಿದ್ದೀನಿ. ಖಂಡಿತ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಏನಾದರೂ ನಿಮಗೆ ಹೆಲ್ಪ್ ಆಯಿತು ಅಂತ ಅನಿಸಿರಿ ನಾನು ಕಮೆಂಟ್ಸ್ ಮಾಡಿ ಹೇಳಿ. ಹಾಗೆ ನೀವು ಕೂಡ ಯಾವ ಥರ T S G P S T ಆರ್ಗೆ ರೈಟಿಂಗ್ ನೋಟ್ಸ್ನ ಮಾಡ್ಕೊಂಡಿದ್ದೀರಾ ಅಂತ ನನಗೂ ಕೂಡ ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ಕಮೆಂಟ್ಸ್ ಮಾಡ್ತಾ ಹೋಗಿ. ನಾವು ಮನೇಲೆಲ್ಲ ಕೆಲಸನೂ ಮಾಡ್ಕೊಂಡು ಇರೋದು ಒಂದು ಗಂಟೆ ಎರಡು ಗಂಟೆಯಲ್ಲಿ ಟೈಮ್ ವೇಸ್ಟ್ ಮಾಡದೆ ಓದ್ಕೋಬೇಕಾಗುತ್ತೆ. ಅದೇ ಥರ ಓದ್ಕೊಂಡಿದ್ದು ಕೂಡ ನಮಗೆ ನೆನಪು ಐತೆ ಇಲ್ವಾ ಅನ್ನೋದೊಂದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಂಗಾಗಿ ನಾವು ರಿವಿಸನ್ ಕೂಡ ಮಾಡ್ತಾ ಇರಬೇಕಾಗುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಖಂಡಿತ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಈ ಒಂದು ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Bye, take care.